ಗಾಳಿ ಹಿಂಗ್ ಹೊಡಿಯುತ್ತೆ ಯಪ್ಪ, ಹೆಲ್ಮೆಟ್ ಎಲ್ಲ ಅಲ್ಲಾಡೋಗುತ್ತೆ ಗುರು. ಪಿಕಪ್ ವೈಸು ಸ್ಟಾರ್ಟಿಂಗು ಮಸ್ತ್ ಐತೆ ನೋಡಿ, ಕಾಲೆಲ್ಲ ಊಷ್ಟ ಆಗೋತ್ತಲ್ಲ ಬ್ರೋ. ಹಾ ಗೈಸ್, ಫೈನಲಿ ಝೀ ನೈನ್ ಹಂಡ್ರೆಡ್ ಓಡಿಸಿದ್ದಾಯ್ತು. ಈಗ Harley Davidson ಇದು ಮಾನ್ಸ್ಟರ್ ಇದನ್ನು. ಸೊ ಬನ್ನಿ ಹೊಡಿಯೋಣ ಇದನ್ನು. ವಾ, ಏನ್ ಗುರು ಇದು ಸ್ಟ್ಯಾಂಡು ಬ್ರೋ, ಸೇಮ್ ಅಲ್ಲ ಗೇರ್ ಇದು? ಹಾ ಹಾ ಓಕೆ ಕೂತ. ಓಕೆ ಹೊಡೋದಾ ಗುರು? ಯಪ್ಪ, ಏನ್ ಗುರು ಇದು ಗಾಡಿ, ನೆಕ್ಸ್ಟ್ ಲೆವೆಲ್ ಏನೈತೆ ನೋಡಿ ಯಪ್ಪ. ಬನ್ನಿ ಇದೊಂದು ರೈಡ್ ಹೊಡಿಯೋಣ, ಹೆಂಗಿರುತ್ತ ಬಾ. ಎಕ್ಸಾಕ್ಟ್ ಸೌಂಡ ಯಪ್ಪ, ಏನ್ ಗುರು ಇದು ಗಾಡಿ, ಸೆಟ್ಟೆ ಆಗಲ್ಲ ಅನ್ನುತ್ತೆ ಯಪ್ಪ. ನೆಕ್ಸ್ಟ್ ಲೆವೆಲ್ ಎಕ್ಸ್ಪೀರಿಯನ್ಸ್. ಗಾಳಿ ಹಿಂಗ್ ಹೊಡಿಯುತ್ತೆ ಹೆವಿ ಗಾಡಿ. ಅಯ್ಯೋ, ಹೆಲ್ಮೆಟ್ ಎಲ್ಲ ಅಲ್ಲಾಡೋಗುತ್ತೆ ಗುರು. ಕ್ರೇಜಿ ಯಪ್ಪ, ಆಗ್ತಾ ಇಲ್ಲ ತಲೆ ಮಾತ್ರ ಸೌಂಡ್ ಕ್ರೇಜಿ. ಇವೆಲ್ಲ ಸೆಟ್ ಆಗಲ್ಲ ಗೈಸ್ ನಮ್ಗೆ. ನಮ್ಗೆ ಏನಿದ್ರು ಅಲ್ಲಿ ಹೋಗ್ತಾ ಇತ್ತಲ್ಲ ಮಾನ್ಸ್ಟಾರು, ಅದೇ ಗಾಡಿ. ಬಟ್ ಇದು ಚೆನ್ನಾಗೈತೆ, ಬಟ್ ನಮ್ಗೆಲ್ಲ ಅವೇ ಬೆಸ್ಟ್. ಯಪ್ಪ, ಹೆವಿ ವಿಂಡೋ ಇದ್ರಲ್ಲಂತೂ. ಬಟ್ ಇದು ಎಳ್ದಾಡೋದ್ ಕಷ್ಟ ಗೈಸ್ ಒಂದ್ ಸ್ವಲ್ಪ, ದೊಡ್ಡ ಗಾಡಿ ಅಲ್ವಾ, ಟೈರು ದಪ್ಪ. ನಾರ್ಮಲ್ ಝೀ ನೈನ್ ಹಂಡ್ರೆಡ್ ನಮ್ಮ ಆರ್ ಒನ್ ಫೈವ್ ಎಲ್ಲ ಎಳ್ದಾಡ್ದಂಗೆ ಎಳ್ದಾಡಕ್ ಆಗಲ್ಲ, ಸ್ವಲ್ಪ ಹೆವಿ ಕಷ್ಟ. ಪಿಕಪ್ ವೈಸು ಸ್ಟಾರ್ಟಿಂಗು ಮಸ್ತ್ ಐತೆ ನೋಡಿ, ಬಟ್ ಎಳಿಯಕ್ಕಾಗಲ್ಲ.
ಬ್ರೋ
ಗಾಡಿ ಎಲ್ಲ ಸೌಂಡ್ ಬರ್ತಾರ ಅದು ಒಂಥರ ಕ್ವಂಕ್ ಅಂತ.
ಏನ್ ಸೌಂಡ್ ಹೇಳಿ? ಅದು ಗೇರ್ ಶಿಫ್ಟ್ ಆದಾಗ.
ಹಾ ಹಾ
ಇದು ಹಾರ್ಡು ಬ್ರೋ ಗೇರು ಹೆವಿ, ಒಳ್ಳೆ ಲಾರಿದ ಹಾಕ್ದಂಗ ಆಗ್ತಾ ಐತೆ.
ಹಾ ಹಾ ಹಾ.
ಮೊದಲನೇದಾಗಿ ನಮ್ಮ ವರ್ಷಕ್ಕೆ thanks ಹೇಳ್ಬೇಕು. ಅವನು ಈ ರೈಡ್ಗೆ ಕರೆದಿದ್ಕೆ ಹೆಂಗ ನಮ್ಮ ಡ್ರೀಮ್ bike ನ ಓಡಿಸುವಂತ ಭಾಗ್ಯ ಸಿಕ್ತು. ಸೊ thanks to ಹರ್ಷ. ಮತ್ತೆ ನಮ್ಮ ತನಯ್ ಬ್ರೋಗೆ thanks ಹೇಳ್ಬೇಕು. ಸೊ ನಮ್ಮನ್ನ ನಂಬಿ ಗಾಡಿ ಕೊಟ್ಟಿದ್ದಾರೆ ಓಡ್ಸೋಕ್ಕೆ. So thanks to Tanay bro. Mileage ಎಲ್ಲ ಎಷ್ಟು ಬರುತ್ತಾ ಗುರು ಇದಂತೂ? ಏ ಒಂದು ಎಂಟು ಹತ್ತು ಬರ್ಬೋದು ಅನ್ಸುತ್ತೆ ಮೇ ಬಿ. ಯಪ್ಪ, ಕಾಲಿಗೆ ಹೀಟ್ ಹೆಂಗ್ ಹೊಡಿತಾ ಐತೆ ಅಂದ್ರೆ ಹೆವಿ ಹೆವಿ ಹೊಡಿತಾ ಐತೆ ಬ್ರೋ. ನೀ ಫೋನ್ ಹಾಕ್ಬಿಡು, ಎಕ್ಸ್ಚೇಂಜ್ ಆಗ್ಬಿಡೋಣ. ಸಿಟೇ ಕಷ್ಟ ಈ ಗಾಡಿ. ಕಾಲೆಲ್ಲ ಊಷ್ಟಾಗೋತಲ್ಲ ಬ್ರೋ. ಯಾರ್ ಗುರು ಇವನು? ಸಿಗ್ನಲ್ ಬಿಟ್ಟೈತೆ ಈಗ ಹೋಗ್ತಾವನ್. ನಮ್ಮ ಆನೆ ನೋಡು ಬರ್ತಾರಲ್ಲ ಇವರು ಅಡ್ಡಡ್ಡಕ್ಕೇನೆ. ಹೊಡೆದ್ರೆ ಮಾತ್ರ ಕಾರ ಹೊಡೆದಂಗ ಆಗುತ್ತೆ ಗೈಸ್. ಗೇರ್ ಶಿಫ್ಟಿಂಗ್ ಸ್ವಲ್ಪ ಹಾರ್ಡು, ಪರ್ಫಾರ್ಮೆನ್ಸ್ ವೈಸ್ ಮಾತ್ರ ಕ್ರೇಜಿ. ಮತ್ತೆ ವಿಂಡ್ ಮಾತ್ರ ಹೆವಿ ಹೊಡೆಯುತ್ತೆ ಗೈಸ್, ಹೆಲ್ಮೆಟ್ ಎಲ್ಲ ಶೇಕ್ ಆಗೋಗುತ್ತೆ. Finally K R Puram entry, exchange ಆಗ್ಬಿಡೋಣ. Heavy ಕಷ್ಟ ಗುರು ಇದು, ರೂಢಿ ಇರಬೇಕು, ಎಕ್ಸ್ಪೀರಿಯನ್ಸ್ ಇದ್ರೆ ಮಾತ್ರ ಈ ಸಿಟಿಲೆಲ್ಲ ರೈಡ್ ಮಾಡೋಕ್ಕಾಗೋದು, ಇಲ್ಲಾಂದ್ರೆ ಕಷ್ಟ ಸ್ವಲ್ಪ. ಕಾಲ್ ಮಾತ್ರ ಊಸ್ಟ್ ಆಗ್ತಾ ಐತೆ ಗಾಯ್ಸ್, ಹೆವಿ ಹೀಟು. ಸೊ ಬನ್ನಿ ಮುಂದೆ ಎಕ್ಸ್ಚೇಂಜ್ ಆಗ್ತೀನಿ, ನಮ್ಗ ಬೈಕಿಗೆ ಹೋಗೋಣ. ಮತ್ತೆ ನಮ್ಮ ಝೀ ನೈನ್ ಹಂಡ್ರೆಡ್ಗೆ ಶಿಫ್ಟ್ ಆಗಿದೀವಿ. ಕ್ರೇಜಿ ಗುರು ಇದು ಮಾತ್ರ, ಒಂದ್ ಇಳಿಸ್ಬೇಕು ಗುರು ನಾವು. Guys one day one day ನಾನು ತಾ ಬರ್ತೀನಿ, ನಿಮ್ ಸಪೋರ್ಟ್ ಇದ್ರೆ ನಿಜ ಇಳಿಸ್ತೀನಿ.
ಯಾರಲ್ಲೇ ಯಾರಲ್ಲೇ ನೋಡಿ ಏನ್ ಸೌಂಡು ನಕ್ಕನ್ ಕ್ರೇಜಿ ಅಷ್ಟೇ ಗುರು, ಗಾಡಿ ಸೆಟ್ ಆಗ್ಬಿಡ್ತು ಮಾತ್ರ. ಗಾಡಿ ಮಾತ್ರ ಟ್ರಾಫಿಕ್ ಹೊಡಿಯೋಕ್ಕೂ ಹಂಗೆ ಐತೆ, ಲಾಂಗ್ ಹೊಡಿಯೋಕ್ಕೂ ಹಂಗೆ ಐತೆ. ಹೈವೇಲಿ ಕ್ರೇಜಿ ಅಂತಲೇ ಹೇಳ್ಬೋದು ಗುರು. ಸರಿ, ಬಾಯ್ ಬ್ರೋ, ಬಾಯ್. ಹಾಂ, ಸಿಗೋಣ ಮತ್ತೆ, ಬಾಯ್ ಬಾಯ್ ಬ್ರೋ. ಹಾಂ, ಸಿಗೋಣ. ಹಾಂ ಹಾಂ, ಕ್ರೇಜಿ ಇತ್ತು ಮಚ್ಚ. Guys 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 finally ride complete ಆಯಿತು. ಸೊ ಮನೆಗೆ ಹೋಗ್ತಾ ಇದ್ದೀನಿ. ಸೊ ರೈಡ್ ಮಾತ್ರ ನೆಕ್ಸ್ಟ್ ಲೆವೆಲು ಗುರು, ಚಿಂದಿ ಗಾಡಿ ಮಾತ್ರ. ಸೊ ನೋಡಿ, ನಾನು ಅದೇ bike ಇಳ್ಸೋಣ, ಕಮೆಂಟ್ ಹಾಕಿ. video ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. video ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ video ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋವರೆಗೂ take care, till then bye.